ಹೇಳುತ್ತಿರುವ ಸತ್ಯ ಜ್ಞಾನವನ್ನು ಅರಿತುಕೊಂಡು ಜೀವನವನ್ನು ಧನ್ಯವಾಗಿಸಿಕೊಳ್ಳಲು ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಸುಸ್ವಾಗತ.
ರಥ ಬರುತ್ತಲ್ಲ ಇಲ್ಲಿ.
ಆಧ್ಯಾತ್ಮಿಕ ಬಂಧುಗಳೇ, ಆಧ್ಯಾತ್ಮಿಕ ಬಂಧುಗಳೇ, ಆಧ್ಯಾತ್ಮಿಕ ಅಭಿಲಾಷೆಗಳೇ, ಕಿವಿಗೊಟ್ಟು ಕೇಳಿರಿ. ಭಗವಂತನ ಅವತರಣೆಯಾಗಿದೆ. ಕನ್ನಡ ರಾಜ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಈಶ್ವರೀಯ ವಿಶ್ವವಿದ್ಯಾಲಯ ದಿವ್ಯ ಸಂದೇಶವನ್ನು ನೀಡುತ್ತಿದೆ. ನಮ್ಮ ನಿಮ್ಮೆಲ್ಲರ ತಂದೆ, ಸರ್ವ ಆತ್ಮರ ಏಕೈಕ ಪಿತನಾದ ಪರಮಾತ್ಮನು ಜಗತ್ತಿಗೆ ಬಂದಿದ್ದಾನೆ.
ಗಾಡಿ ಗಾಡಿ ಬರ್ತಾ ಇದೆ.
ಜ್ಞಾನಸಾಗರ, ಪ್ರೇಮಸಾಗರ, ದಯಾಸಾಗರ, ದುಃಖಹರ್ತ, ಸುಖಕರ್ತ, ಮುಕ್ತಿ ಜೀವನ್ ಮುಕ್ತಿ ವಿದಾತನಾದ, ಗತಿ ಸದ್ಗತಿ ದಾತನಾದ, ವಿಶ್ವದ ಸರ್ವ ಆತ್ಮರಿಗೂ ತಂದೆಯಾದ ಪರಮಾತ್ಮನು ಜಗತ್ತಿಗೆ ಬಂದಿದ್ದಾನೆ. ಭಗವಂತನ ಯಥಾರ್ಥವಾದ ಸತ್ಯ ಪರಿಚಯವನ್ನು ಅರಿಯಿರಿ. ಸರ್ವ ಆತ್ಮರ ತಂದೆಯೊಬ್ಬ, ಅವನೇ ಯುಗದ ಶಿವನು, ಅವನೇ ಈಶ್ವರ, ಅವನೇ ಅಲ್ಹ, ಅವನೇ ಗಾಡ್, ಅವನೇ ಓಂಕಾರ. ವಿಶ್ವದ ಸರ್ವ ಆತ್ಮರಿಗೂ ಏಕೈಕ ಪಿತನಾದ ಪರಮಾತ್ಮನು ಗಾಡ್, ಈಶ್ವರ, ಅಲ್ಹ, ಜೆಹೋವ, ಓಂಕಾರ. ಸರ್ವ.